ಡಿವಿಜಿಯವರ ಜ್ಞಾಪಕ ಚಿತ್ರಶಾಲೆ. ಪೋಲೇಪಲ್ಲಿ ಚಿನ್ನಸ್ವಾಮಿ ಶೆಟ್ಟರು. ಚಿನ್ನಸ್ವಾಮಿ ಶೆಟ್ಟರು ಪೋಲೇಪಲ್ಲಿ ಸಾಹುಕಾರರ ಅಳಿಯಂದಿರು ಎಂದು ಕೇಳಿದ್ದೇನೆ. ನನಗೆ ಅವರ ಪರಿಚಯವಾದದ್ದು ಬಹುಶಃ 1910-11 ಸುಮಾರಿನಲ್ಲಿ. ನನಗೆ ಕೊಂಚ ಹಣ ಸಾಲ ಬೇಕಾಯಿತು. ನನಗೆ ಆಪ್ತರಾಗಿದ್ದ ವೈದ್ಯವರ ಕೆ. ಶೇಷಯ್ಯರ್ ಅವರಲ್ಲಿ ಪ್ರಸ್ತಾವಿಸಿದೆ. ಶೇಷಯ್ಯರ್ ಅವರು ನಮ್ಮ ಊರಿಗೆ ಸಮೀಪದಲ್ಲಿರುವ ದೇವರಾಯ ಸಮುದ್ರದ ಕಡೆಯವರು, ಸಂಸ್ಕೃತ ಬಲ್ಲವರು, ಆಯುರ್ವೇದ ಅಭ್ಯಾಸ ಮಾಡಿದ್ದವರು. ಥಿಯೋಸಾಫಿಕಲ್ ಸೊಸೈಟಿಗೆ ಸೇರಿ ಆನಿಬೆಸೆಂಟ್, ಸರ್ ಎಸ್. ಸುಬ್ರಹ್ಮಣ್ಯಯ್ಯರ್ ಮೊದಲಾದವರಲ್ಲಿ ಬಳಕೆಯಿಂದ ಇದ್ದವರು, ಪರಮ ಸಾತ್ವಿಕರು. ಅವರು ನಾನು ಹೇಳುತ್ತಿರುವ ಕಾಲದಲ್ಲಿ ಇಂಡಿಯನ್ ಸ್ವದೇಶಿ ಸ್ಟೋರ್ಸ್ ಎಂಬ ವ್ಯಾಪಾರ ಸಂಸ್ಥೆಯನ್ನು ನಡೆಸುತ್ತಿದ್ದರು. ಅವೆನ್ಯೂ ರೋಡಿನಲ್ಲಿ ತುಪ್ಪದಾಂಜನೇಯ ಸ್ವಾಮಿ ಗಲ್ಲಿಯಿಂದ ಉತ್ತರಕ್ಕೆ ಹೋದರೆ ಮೂರನೆಯದೋ ನಾಲ್ಕನೆಯದೋ ಅಂಗಡಿ. ಅಲ್ಲಿ ಗಣಪ ಎಂಬವರ ದೊಡ್ಡ ಪುಸ್ತಕದ ಅಂಗಡಿ ಇತ್ತು. ನಾನು ಅಲ್ಲಿ ಎಷ್ಟೋ ಪುಸ್ತಕಗಳನ್ನು ಕೊಂಡಿದ್ದೇನೆ. ಶೇಷಯ್ಯರ್ ಸ್ವದೇಶಿ ವ್ರತಸ್ಥರು, ಕೂಷ್ಮಾಂಡ ಲೇಹ್ಯ. ಶೇಷಯ್ಯರ್ ಅವರ ಸ್ವದೇಶಿ ಸ್ಟೋರ್ಸ್ ಅಂಗಡಿಯಲ್ಲಿ ಅವರು ಅವರ ಮಿತ್ರರಾದ ವೈದ್ಯ ರಾಮರಾಯರು ಸೇರಿ ತಯಾರು ಮಾಡಿದ್ದ ಲೇಹ್ಯಗಳನ್ನು, ಹಲ್ವಾಗಳನ್ನು ಸೀಸೆಗಳಲ್ಲಿ ಭರ್ತಿ ಮಾಡಿ ಇರಿಸಿದ್ದರು. ಒಂದು ದಿನ ನಮ್ಮ ಮಿತ್ರರಾದ ಅಡ್ವೊಕೇಟ್ AR Nageswarayyar ಅವರ ಸವಾರಿ ಅಲ್ಲಿಗೆ ಚಿತ್ತೈಸಿತು. ಅವರು ಆಗಾಗ ಅಲ್ಲಿಗೆ ಬರುತ್ತಿದ್ದದ್ದುಂಟು. ಆ ದಿವಸ ನಾಗೇಶ್ವರಯ್ಯರ್ ಒಂದು ಸೀಸೆಯನ್ನು ನೋಡಿ ಅದೇನೆಂದು ಶೇಷಯ್ಯರ್ ಅವರನ್ನು ಕೇಳಿದರು. ಶೇಷಯ್ಯರ್, ಅದು ಕೂಷ್ಮಾಂಡಲೇಹ್ಯ. ನಾಗೇಶ್ವರಯ್ಯರ್, ಅದು ಏತಕ್ಕೆ? ಶೇಷಯ್ಯರ್, ಇದು ಮೈಗೆ ಪುಷ್ಟಿ ಬರುವುದಕ್ಕೆ, ದಿನಾಗಲೂ ಕೊಂಚ ಸೇವಿಸಿದರೆ ಒಳ್ಳೆಯದು. ನಾಗೇಶ್ವರಯ್ಯರ್ ಅವರು ಆ ಕೂಡಲೇ ಆ ಸೀಸೆಯನ್ನು ತಮ್ಮ ಗಾಡಿಯಲ್ಲಿ ಇರಿಸಿಕೊಂಡರು. ಕೋರ್ಟುಗಳ ಕಡೆ ಹೊರಟರು. ಇದು ಬೆಳಗ್ಗೆ 10-11 ಗಂಟೆಯ ಸುಮಾರಿನಲ್ಲಿ. 2 ಗಂಟೆಯ ವೇಳೆಗೆ ಅವರು ಸ್ವದೇಶಿ ಸ್ಟೋರ್ಸ್ಗೆ ಮತ್ತೆ ಬಂದರು. ಆ ಸೀಸೆ ಕೊಟ್ಟರಲ್ಲ, ಅಂಥದ್ದು ಇನ್ನೊಂದು ಕೊಡಿ. ನಾಗೇಶ್ವರಯ್ಯರ್ ಅವರು ಅದನ್ನು ತೆಗೆದುಕೊಂಡು ಹೋದವರು ಸಂಜೆ 5 ಗಂಟೆಗೆ ಬಂದು ಮತ್ತೊಂದು ಸೀಸೆಯನ್ನು ಕೇಳಿದರು. ಆ ವೇಳೆಗೆ ಶೇಷಯ್ಯರ್ ಅಲ್ಲಿದ್ದರು. ಅವರು ಕೇಳಿದರು, ಆವಾಗಲೇ ತೆಗೆದುಕೊಂಡು ಹೋದಿರಲ್ಲ, ಅದನ್ನು ಏನು ಮಾಡಿದಿರಿ? ಏನು ಮಾಡುವುದು? ತಿಂದು ಬಿಟ್ಟೆ, ಚೆನ್ನಾಗಿತ್ತು. ಎರಡನೆಯದೂ ಮುಗಿದು ಹೋಯಿತು. ಈಗ ಇನ್ನೊಂದನ್ನು ನೀವು ಕೊಟ್ಟರೆ ಅದು ರಾತ್ರಿಗೆ ಆಗುತ್ತದೆ. ಶೇಷಯ್ಯರವರಿಗೆ ಗಾಬರಿಯಾಯಿತು. ನಾನು ನಿಮಗೆ ಆ ಸೀಸೆ ಕೊಡುವುದಿಲ್ಲ. ದೇವರ ದಯೆಯಿಂದ ಈ ಹೊತ್ತು ರಾತ್ರಿ ಸುಖವಾಗಿ ಕಳೆದರೆ ಪುಣ್ಯ. ಲೇಹ್ಯ ನಾಲಿಗೆಗೆ ರುಚಿ ಎಂದು ಹೀಗೆ ಸೀಸೆಗಳ ಗಟ್ಟಲೆ ತಿನ್ನುತ್ತಾರೆಯೇ? ತಿನ್ನಬೇಕಾದದ್ದು ಒಂದು ಸಾರಿಗೆ ಒಂದು ಗಜ್ಜಿಗದ ಕಾಯಷ್ಟು. ದಿನಕ್ಕೆ ಎರಡೋ ಮೂರೋ ಗಜ್ಜಿಗದ ಕಾಯಷ್ಟು ಸೇರಿದರೆ ಸಾಕು. ನಾಗೇಶ್ವರಯ್ಯರ್ ನಗುತ್ತಿದ್ದರು. ನಮಗೆಲ್ಲ ಸಂಗತಿ ತಿಳಿದ ಮೇಲೆ ನಮಗೂ ವಿನೋದವಾಯಿತು. ಶೇಷಯ್ಯರ್ ಅವರ ವೈದ್ಯಕೀಯ ಪ್ರಸ್ತಾವ ಬಂದದ್ದರಿಂದ ಈ ಪ್ರಸಂಗ ಜ್ಞಾಪಕಕ್ಕೆ ಬಂದಿತು. ಚಿನ್ನಸ್ವಾಮಿ ಶೆಟ್ಟರ ಸಹಾಯ ಬುದ್ಧಿ. ಶೇಷಯ್ಯರ್ ಅವರು ನನ್ನನ್ನು ಚಿನ್ನಸ್ವಾಮಿ ಶೆಟ್ಟರವರಲ್ಲಿಗೆ ಕರೆದುಕೊಂಡು ಹೋಗಿ ಭೇಟಿ ಮಾಡಿಸಿದರು. ನನಗೆ ಬೇಕಾಗಿದ್ದ ಅನುಕೂಲ ದೊರೆಯಿತು. ಕಾಲಕ್ರಮದಲ್ಲಿ ಭಗವತ್ಕೃಪೆಯಿಂದ ಸಾಲ ತೀರಿಸಿದ್ದೂ ಆಯಿತು. ಅಲ್ಲಿಂದ 4-5 ವರ್ಷ ಕಳೆದ ಮೇಲೆ ನಾನು ಮ್ಯುನಿಸಿಪಲ್ ಕೌನ್ಸಿಲಿನ ಸದಸ್ಯನಾಗಿದ್ದಾಗ ಚಿನ್ನಸ್ವಾಮಿ ಶೆಟ್ಟರು ಅಲ್ಲಿ ಸಹಸದಸ್ಯರಾಗಿದ್ದರು. ಆಗ ನಾನು ಕಂಡುಕೊಂಡೆ ಅವರ ಒಳ್ಳೆಯತನ ಎಂಥದ್ದು, ಜಾಗರೂಕತೆ ಎಂಥದ್ದು, ವಿವೇಕ ಎಂಥದ್ದು ಎಂಬುದನ್ನು. ಅವರು ಸಹಾಯ ಮಾಡತಕ್ಕವರೆಂದು ಎಷ್ಟೋ ಹಿಂದಿನ ಕಾಲದಿಂದ ಹೆಸರಾಗಿತ್ತು. ವಿಶೇಷವಾಗಿ ಅವರು ವಿದ್ಯಾರ್ಥಿಗಳಿಗೆ ಸಹಾಯ ಮಾಡಿದ್ದವರು. ಕಾಲೇಜುಗಳಲ್ಲಿಯೂ ಲಾ ಮೊದಲಾದ ಕಸುಬುಗಳಿಗಾಗಿಯೂ ವ್ಯಾಪಾರಕ್ಕೆಂದೂ ಪ್ರಯತ್ನ ಪಡುತ್ತಿದ್ದದ್ದು ನಿಜ. ಆದರೆ ಆ ಸಾಲ ತೆಗೆದುಕೊಂಡವರಿಗೆ ಒಂದು ಹೊರೆಯಾಗದಂತೆ ವಿಧ ವಿಧವಾಗಿ ರಿಯಾಯಿತಿ ತೋರಿಸುತ್ತಿದ್ದದ್ದು, ಮಾಫಿ ಮಾಡುತ್ತಿದ್ದದ್ದು ಅಷ್ಟೇ ನಿಜ. ಆ ಕಾಲದಲ್ಲಿ ಆ ವಿದ್ಯಾರ್ಥಿಗಳಿಗೆ ಈ ಸಹಾಯವೇ ಒಂದು ಮಹೋಪಕಾರವಾಗಿತ್ತು. ಆಗ್ಗೆ ಮೈಸೂರು ಬ್ಯಾಂಕ್ ಮೊದಲಾದ ಸಂಸ್ಥೆಗಳು ಹುಟ್ಟಿರಲಿಲ್ಲ. ಚಿನ್ನಸ್ವಾಮಿ ಶೆಟ್ಟರು ಕೊಟ್ಟ ಧೈರ್ಯದಿಂದ ಮುನ್ನುಗ್ಗಿ BA BL ಮೊದಲಾದ ವಿದ್ಯಾ ಪದವಿಗಳನ್ನು ಸಂಪಾದಿಸಿ ಅಭಿವೃದ್ಧಿಗೆ ಬಂದ ಯುವಕರನ್ನು ನಾನು ಬಲ್ಲೆ. ಅವರಲ್ಲಿ ಕೆಲವರು ನನ್ನ ಆಪ್ತ ಸ್ನೇಹಿತರು. ಅವರು ಚಿನ್ನಸ್ವಾಮಿ ಶೆಟ್ಟರ ಹೆಸರನ್ನು ನಿಜವಾದ ಕೃತಜ್ಞತೆಯಿಂದ ಪದೇ ಪದೇ ಸ್ಮರಿಸಿಕೊಳ್ಳುತ್ತಿದ್ದರು. ಚಿನ್ನಸ್ವಾಮಿ ಶೆಟ್ಟರು ಬಸವನಗುಡಿಯಲ್ಲಿ ಮನೆ ಕಟ್ಟಿಸುತ್ತಿದ್ದಾಗ ಅವರಿಗೂ ನನಗೂ ಒಂದು ದಿನ ಕೊಂಚ ಚರ್ಚೆ ನಡೆಯಿತು. ನಾನು ಹೇಳಿದೆ, ವೈಶ್ಯರು ಈಗ ಮನೆಗಳ ಮೇಲೂ ಆಡಂಬರಗಳ ಮೇಲೂ ಭೋಗ ವಿಲಾಸಗಳ ಮೇಲೂ ಹಣ ಹಾಕುವುದು ಈಚೀಚೆಗೆ ಹೆಚ್ಚಾಗುತ್ತಿದೆ. ಚಿನ್ನಸ್ವಾಮಿ ಶೆಟ್ಟರು, ಅದರಿಂದ ಯಾರಿಗೇನು ನಷ್ಟ ಸ್ವಾಮಿ? ಅವರು ಸಂತೋಷವಾಗಿರಕೂಡದೆ? ನಾನು ಅವರಿಗೆ ಸಂತೋಷ ಬೇಡವೆಂದು ನಾನು ಹೇಳಲಿಲ್ಲ.
ಪ್ರತಿಫಲ ಕೊಡಲಾರದ ದಾರಿಯಲ್ಲಿ ಅವರು ಹಣ ವೆಚ್ಚ ಮಾಡಬಾರದೆಂದು ನನ್ನ ಅಭಿಪ್ರಾಯ. ಚಿನ್ನಸ್ವಾಮಿ ಶೆಟ್ಟರು, ಮಿಕ್ಕವರು ಹಾಗೆ ಮಾಡಬಹುದೋ? ಬ್ರಾಹ್ಮಣರು ಮಾಡುತ್ತಿಲ್ಲವೋ? ನಾನು ಯಾರೂ ಹೀಗೆ ಮಾಡಬಾರದೆಂದು ನನ್ನ ಅಭಿಪ್ರಾಯ. ಭೋಗಕ್ಕೆ ಮಿತಿಯಿರಿಸಿಕೊಳ್ಳಬೇಕಾದದ್ದು ಎಲ್ಲರಿಗೂ ಕರ್ತವ್ಯವೇ. ಆದರೆ ಅದು ವೈಶ್ಯರ ವಿಶೇಷ ಧರ್ಮ. ವೈಶ್ಯರು ನಮ್ಮ ಸಮಾಜಕ್ಕೆ ನ್ಯಾಸಪಾಲಕರಾಗಿ ಟ್ರಸ್ಟಿಗಳಂತೆ ಇರಬೇಕಾದವರು. ನಮ್ಮ ಸಮಾಜದ ಸಂಪತ್ತನ್ನು ಅಭಿವೃದ್ಧಿಪಡಿಸಿ ಕಾಪಾಡಿ ಅದನ್ನು ಸಮಾಜೋಪಕಾರಕ್ಕಾಗಿ ವಿನಿಯೋಗಿಸಬೇಕಾದದ್ದು ವೈಶ್ಯಧರ್ಮ. ವೈಶ್ಯರು ಉಳಿಸಬೇಕಾದವರು. ಯಾರಿಗೋಸ್ಕರ ಉಳಿಸಬೇಕು? ಲೋಕದ ಜನಕ್ಕೋಸ್ಕರ ಉಳಿಸಬೇಕು. ಉಳಿಸಬೇಕಾದವರೇ ಪೋಲು ಮಾಡಲಾರಂಭಿಸಿದರೆ ಸಮಾಜದ ಗತಿ ಏನಾದೀತು? ಚಿನ್ನಸ್ವಾಮಿ ಶೆಟ್ಟರು, ನೀವು ಹೇಳಿದ ಮಾತು ಒಪ್ಪಿದೆ ಸ್ವಾಮಿ. ನಾನು ಮನೆ ಕಟ್ಟಿಸುತ್ತಿರುವುದರಲ್ಲಿ ಅನಾವಶ್ಯಕವಾಗಿ ಹಣ ಖರ್ಚು ಮಾಡುತ್ತಿದ್ದೇನೆಂದಲ್ಲವೇ ನಿಮ್ಮ ತಾತ್ಪರ್ಯ? ನಾನು ಈ ಮನೆಯ ಕೆಲಸಕ್ಕಾಗಿ ಒಂದಷ್ಟು ಹಣವನ್ನು ಒಂದು ಲಾಭಕರವಾದ ಏರ್ಪಾಟಿನಲ್ಲಿ ಹಾಕಿದ್ದೇನೆ. ಆ ಏರ್ಪಾಟಿನಿಂದ ವರ್ಷ ವರ್ಷವೂ ಒಂದಷ್ಟು ಹಣ ಉತ್ಪತ್ತಿಯಾಗುತ್ತದೆ. ಉತ್ಪತ್ತಿಯಾದಷ್ಟನ್ನು ಮಾತ್ರವೇ ನಾನು ಖರ್ಚು ಮಾಡುವುದು. ನೀವು ಹೇಳಿದಿರಲ್ಲ, ಜನೋಪಯೋಗವಾದ ಕೆಲಸಕ್ಕೆ ಹಣ ವಿನಿಯೋಗಿಸಬೇಕೆಂದು, ಅದೇ ಈಗ ನಾನು ಮಾಡುತ್ತಿರುವುದು. ಮರಗೆಲಸದವರು, ಇಟ್ಟಿಗೆಯವರು, ಗಾರೆಯವರು, ಕಲ್ಲಿನವರು, ಇವರಿಗೆಲ್ಲ ಜೀವನ ನಡೆಯುತ್ತಿದೆಯಲ್ಲ, ಅದು ಪ್ರಜೋಪಯೋಗವಲ್ಲವೇ? ಹೀಗೆ ನಡೆಯಿತು ನಮ್ಮ ಚರ್ಚೆ. ಕಡೆಗೆ ನಮ್ಮಿಬ್ಬರ ಅಭಿಪ್ರಾಯಗಳೂ ಪರಸ್ಪರ ವಿರೋಧವಲ್ಲ, ಒಂದೇ ಎಂದು ಸಮಾಧಾನ ಮಾಡಿಕೊಂಡೆವು. ವೈಶ್ಯ ಧರ್ಮದ ತಿರುಳು. ಒಂದು ದಿನ ಅವರ ಮನೆಯ ಮುಂದೆ ಲಾಲ್ಬಾಗಿಗೆ ಹೋಗುವ ದಾರಿಯಲ್ಲಿ ನನಗೆ ಮಾನ್ಯ ಮಿತ್ರರಾಗಿದ್ದ ಡಾಕ್ಟರ್ ಕೆ. ಶ್ರೀನಿವಾಸಾಚಾರ್ಯರ ನೂತನ ಗೃಹ ಪ್ರವೇಶವಾಯಿತು. ನಾನೂ ಅಲ್ಲಿಗೆ ಹೋಗಿದ್ದೆ. ಗಂಧ, ಪುಷ್ಪ, ಫಲ, ತಾಂಬೂಲಗಳನ್ನು ತೆಗೆದುಕೊಂಡು ಹಿಂದಿರುಗಿ ಬರುತ್ತಾ ನ್ಯಾಷನಲ್ ಕಾಲೇಜ್ ಬಳಿಯ 5 ದೀಪದ ಕಂಬದ ಹತ್ತಿರ ಬರುವ ವೇಳೆಗೆ ಎದುರುಗಡೆಯಿಂದ ಚಿನ್ನಸ್ವಾಮಿ ಶೆಟ್ಟರು ಬರುತ್ತಿದ್ದರು. ನಮಸ್ಕಾರ ಪ್ರತಿ ನಮಸ್ಕಾರಗಳಾದ ಮೇಲೆ ಅಲ್ಲಿ ಮಾತನಾಡುತ್ತಾ ನಿಂತೆವು. ಮಾತಿನ ಅವಸರದಲ್ಲಿ ನನ್ನ ಕೈಯಲ್ಲಿದ್ದ ತಾಂಬೂಲದಿಂದ ಒಂದು ಅಡಕೆಯ ಚೂರು ಜಾರಿ ನೆಲದ ಮೇಲೆ ಬಿತ್ತು. ನಾನು ಅದನ್ನು ಹಾಗೆಯೇ ಬಿಟ್ಟೆ. ಚಿನ್ನಸ್ವಾಮಿ ಶೆಟ್ಟರು ನನ್ನ ಮುಖ ನೋಡಿ ತಾವೇ ಬಗ್ಗಿ ಆ ಅಡಕೆ ಚೂರನ್ನು ಮೇಲಕ್ಕೆತ್ತಿ ಮೊದಲು ಅದನ್ನು ಉಫ್ ಎಂದು ಊದಿ ಧೂಳು ಹೋಗಲಾಡಿಸಿ ಬಳಿಕ ಕೈಬೆರಳಿನಿಂದ ಉಜ್ಜಿ ಚೊಕ್ಕಟ ಮಾಡಿ ಅನಂತರ ತಮ್ಮ ಮೈಮೇಲಿದ್ದ ಸರಿಗೆ ಪಂಚೆಯ ಕೊನೆಯಿಂದ ಅದನ್ನು ಮತ್ತೊಂದು ಸಾರಿ ಶುದ್ಧಪಡಿಸಿ ಅದನ್ನು ನನ್ನ ಕೈಯಲ್ಲಿಟ್ಟು ಹೀಗೆ ಹೇಳಿದರು ತೆಲುಗಿನಲ್ಲಿ: ಮನಕು ವದ್ದಕುಂಟೆ ಎವ್ವರಿಕೈನಾ ಪ್ಯಾದ ಸಾದಲ ಚೇತ ವೇಸ್ತೆ ನೋಟಿಲೋ ವೇಸುಕೊಂಟಾರು ಸ್ವಾಮಿ.
ನಮಗೆ ಬೇಡದಿದ್ದರೆ ಇದನ್ನು ಯಾರಾದರೂ ಬಡಬಗ್ಗರ ಕೈಗೆ ಹಾಕಿದರೆ ಅವರು ಬಾಯಲ್ಲಿ ಹಾಕಿಕೊಂಡಾರು ಸ್ವಾಮಿ. ಇದು ವೈಶ್ಯಧರ್ಮದ ತಿರುಳು. ಸಾಹುಕಾರಿಯಲ್ಲಿ ಭಾರಿತನ, ಹಣಕ್ಕೆ ಸಲ್ಲುವ ಮರ್ಯಾದೆಯ ವಿಷಯದಲ್ಲಿಯೂ ಭಾರಿತನ. ಮಂಡಿ ಹರಿಯಣ್ಣನವರು 1914-15 ಸುಮಾರಿನಲ್ಲಿ ವಿಶ್ವೇಶ್ವರಯ್ಯನವರು ದಿವಾನರಾಗಿದ್ದಾಗ ಮಂಡಿ ವರ್ತಕರಾದ ಹರಿಯಣ್ಣನವರನ್ನು ಶಾಸನ ಪರಿಷತ್ತಿಗೆ, ಲೆಜಿಸ್ಲೇಟಿವ್ ಕೌನ್ಸಿಲ್, ಸರ್ಕಾರದವರು ನೇಮಿಸಿದರು. ಆಗ್ಗೆ ಮಂಡಿ ಹರಿಯಣ್ಣನವರ ಪರಿಚಯ ನನಗೆ ಹೆಚ್ಚಾಗಿ ಆಗಿರಲಿಲ್ಲ. ಅವರು ಭಾರಿ ವರ್ತಕರೆಂದು, ತುಂಬ ಮರ್ಯಾದಸ್ಥರೆಂದು ಕೇಳಿದ್ದೆ. ಒಂದೆರಡು ಸಾರಿ ಯಾವುದೋ ಸಾರ್ವಜನಿಕ ಕಾರ್ಯಕ್ಕಾಗಿ ಚಂದ ಬೇಡಲು ಅವರಲ್ಲಿಗೆ ಹೋಗಿದ್ದದ್ದೂ ಉಂಟು. ಆಗ ಅವರು ದೊಡ್ಡ ಮನುಷ್ಯರೆಂಬ ಮುದ್ರಿಕೆ ನನ್ನ ಮನಸ್ಸಿನಲ್ಲಿ ಉಂಟಾಗಿತ್ತು. ಒಂದಾನೊಂದು ದಿನ ದಿವಾನ್ ವಿಶ್ವೇಶ್ವರಯ್ಯನವರೊಡನೆ ಮಾತನಾಡುವ ಅವಕಾಶ ದೊರೆತಾಗ ಹರಿಯಣ್ಣನವರನ್ನು ಲೆಜಿಸ್ಲೇಟಿವ್ ಕೌನ್ಸಿಲಿಗೆ ಸದಸ್ಯರಾಗಿ ನೇಮಕ ಮಾಡಿದ್ದರ ಪ್ರಸಕ್ತಿ ಬಂತು. ವಿಶ್ವೇಶ್ವರಯ್ಯನವರು, "We must have businessmen and merchants like Mister Hariyanna in the council. Mister Hariyanna and I were class fellows in the same school" ಎಂದು ಹೇಳಿದರು. ಅಲ್ಲಿಗೆ ಆ ಪ್ರಶ್ನೆ ಸಮಾಧಾನಕರವಾಗಿ ಮುಗಿಯಿತು. ಹರಿಯಣ್ಣನವರು ಮಾತಿನ ಮನುಷ್ಯರಲ್ಲ, ಅವರು ಮಿತಭಾಷಿಗಳು. ಎಷ್ಟು ಪ್ರಕೃತವೋ ಅಷ್ಟು ಮಾತು, ಒಂದು ಅಕ್ಷರ ಹೆಚ್ಚು ಬರುತ್ತಿರಲಿಲ್ಲ. ಚಂದ. ನಾನು ಚಂದ ಹಣಕ್ಕಾಗಿ ಅವರಲ್ಲಿ ಆಗಾಗ ಹೋಗುತ್ತಿದ್ದದ್ದುಂಟು ಎಂದು ಹೇಳಿದೆ. ಅವರ ಗುಮಾಸ್ತೆ ಬಹುಶಃ ಹರಿಯಪ್ಪನೆಂಬ ಹೆಸರಿನವರು. ಹರಿಯಣ್ಣನವರು ನನ್ನನ್ನು ಕಂಡ ಕೂಡಲೇ, "ಬನ್ನಿ, ಕುಳಿತುಕೊಳ್ಳಿ" ಎಂದು ಹೇಳಿ ಗುಮಾಸ್ತೆಯ ಕಡೆಗೆ ತಿರುಗಿ ಅವರಿಗೆ ಸಹಜವಾಗಿದ್ದ ಮೆಲುದನಿಯಲ್ಲಿ, "ಹರಿಯಪ್ಪ, ಸ್ವಾಮಿಗಳು ಬಂದಿದ್ದಾರೆ, ನೋಡಿದೀಯಾ?" ಎನ್ನುವರು. ಆತ, "ಹೌದು, ದೀಪಾವಳಿ ಧರ್ಮಕ್ಕೆ" ಎನ್ನುವರು. ಹರಿಯಣ್ಣನವರು, "ಮಾಮೂಲಿನಂತೆ ನಡೆಸಿಬಿಡು" ಎನ್ನುವರು. ಗುಮಾಸ್ತರು ಲೆಕ್ಕದ ಪುಸ್ತಕ ನೋಡಿ, "ಹೋದ ವರ್ಷ 15 ರೂಪಾಯಿ ಕೊಟ್ಟಿದೆ" ಎನ್ನುವರು. ಅದರಂತೆ ಈ ಸಾರಿಯೂ ನಡೆಯುವುದು. ನಾನು ಅಲ್ಲಿಗೆ ಹೋದ 5 ನಿಮಿಷದೊಳಗಾಗಿ ಹಣ ನನ್ನ ಕೈ ಸೇರುವುದು. ಅದು ಮೊದಲನೇ ಯುದ್ಧದ ಕಾಲ. ಹೊಸ ತರಗುಪೇಟೆಯಲ್ಲಿ ಅನೇಕ ಮಂಡಿಗಳು ಹುಟ್ಟಿದ್ದವು. ಆ ವರ್ತಕರಲ್ಲಿ ಕೆಲ ಮಂದಿ ನನಗೆ ಹೇಳಿದ್ದರು, "ಸ್ವಾಮಿ, ನಾವೆಲ್ಲ ಹರಿಯಣ್ಣನವರ ಅನ್ನ ಊಟ ಮಾಡುವವರು." ಹಾಗೆಂದರೆ ಅವರಿಗೆ ಬಂಡವಾಳ ಕೊಟ್ಟವರು, ಸಹಾಯ ಒದಗಿಸಿದವರು ಹರಿಯಣ್ಣನವರು. ಸ್ವಧರ್ಮ ನಿಷ್ಠೆ. ನಾನು ಒಂದು ದಿನ ಒಂದು ಸಾಹಸ ಮಾಡಿದೆ. ನಾನು, ಈಗ ಯುದ್ಧಕಾಲ, ವ್ಯಾಪಾರ ನಡೆಯಲು ಒಳ್ಳೆಯ ಅನುಕೂಲ.
ಹರಿಯಣ್ಣನವರು, ನನಗೆ ದೇವರು ಕೊಟ್ಟಿರುವುದು ಸಾಕು ಸ್ವಾಮಿ. ನಮ್ಮ ಹಿರಿಯರು ಹಾಕಿದ ನಿಯಮಗಳನ್ನು ನಾನು ಬಿಡುವುದಕ್ಕಾಗುವುದಿಲ್ಲ. ಅಷ್ಟರಲ್ಲಿ ಎಷ್ಟು ಲಾಭ ಬಂದರೆ ಅಷ್ಟು ಸಾಕು. ಬೇರೆಯ ಜನ ಅವರ ದಾರಿಯಲ್ಲಿ ವ್ಯಾಪಾರ ಮಾಡಿಕೊಂಡು ಸಂಪಾದಿಸಿಕೊಳ್ಳಲಿ. ಅವರವರ ಧರ್ಮ ಅವರವರದು. ನಾನು ಹೊಸ ದಾರಿಗಳಿಗೆ ಹೋಗಲಾರೆ. ಹರಿಯಣ್ಣನವರು ಹುಟ್ಟಿನಿಂದ ಶ್ರೀಮಂತರು. ಅವರ ತಂದೆಯವರು ಪ್ರಸಿದ್ಧರಾಗಿದ್ದ ಮಂಡಿ ವರ್ತಕರು, ದಾನ ಧರ್ಮಗಳಿಗೆ ಹೆಸರಾದವರು. ಬಸವನಗುಡಿಯ ಪಶ್ಚಿಮದ ಕಡೆಯ ಸಣ್ಣ ಗುಡ್ಡದ ಮೇಲಿನ ಹರಿಹರೇಶ್ವರ ದೇವಾಲಯ ಅವರು ಕಟ್ಟಿಸಿದ್ದು. ಅಲ್ಲಿ ಶಿವರಾತ್ರಿಯ ಪೂಜೆಯನ್ನು ಹರಿಯಣ್ಣನವರು ತುಂಬ ಭಕ್ತಿ ಶ್ರದ್ಧೆಗಳಿಂದ ನಡೆಸುತ್ತಿದ್ದರು. ವಿಶ್ವೇಶ್ವರಪುರದ ಮಧ್ಯರಸ್ತೆಯ ಸಮೀಪದಲ್ಲಿಯೂ ಇವರ ಪೂರ್ವಿಕರು ಮಾಡಿದ್ದ ಧರ್ಮಸಂಸ್ಥೆ ಹೊಂದಿತ್ತು. ಹರಿಯಣ್ಣನವರು ದರ್ಶನೀಯವಾದ ಆಕಾರವುಳ್ಳವರು. ಎತ್ತರವಾದ ಆಳು, ಮೈ ಹೊಂಬಿಳುಪು ಬಣ್ಣ, ಮುಖ ಗಂಭೀರವಾಗಿ ಸೌಮ್ಯ ಮುದ್ರೆಯುಳ್ಳದ್ದು, ಉಡುಪು ಆಟಾಟೋಪವಿಲ್ಲದೆ ಮರ್ಯಾದೆವಂತರ ರೀತಿಯದು, ಸೊಗಸಾದ ಕೋಟು, ಮೇಲೆ ಸರಿಗೆಯ ಉತ್ತರೀಯ, ಕೈಯಲ್ಲಿ ಒಂದು ಸಣ್ಣ ಬೆತ್ತ. ಇದು ಅವರ ಸಾಮಾನ್ಯ ದಿನದ ಉಡುಪು. ವಿಶ್ವೇಶ್ವರಯ್ಯನವರಿಗಿದ್ದಂತೆಯೇ ಮಿರ್ಜಾ ಸಾಹೇಬರಿಗೂ ಹರಿಯಣ್ಣನವರಲ್ಲಿ ಮನಃಪೂರ್ವಕವಾದ ವಿಶ್ವಾಸ ಗೌರವಗಳು ಇದ್ದವು. ಒಂದಾನೊಂದು ಉತ್ಕಟ ಸಂದರ್ಭದಲ್ಲಿ ಮಿರ್ಜಾ ಅವರು ಒಬ್ಬಾನೊಬ್ಬ ಮನುಷ್ಯನ ವಿಷಯದಲ್ಲಿ ಕನಿಕರ ತೋರಿ, ಮಂಡಿ ಹರಿಯಣ್ಣನವರಿಗೋಸ್ಕರ ನಾನು ಈ ಮನುಷ್ಯನ ವಿಷಯದಲ್ಲಿ ರಿಯಾಯಿತಿ ತೋರಿಸುತ್ತಿದ್ದೇನೆ ಎಂದು ಹೇಳಿದ್ದು ನನಗೆ ಚೆನ್ನಾಗಿ ಜ್ಞಾಪಕವಿದೆ. ಹರಿಯಣ್ಣನವರ ಮನೆ ಮಂಡಿ ಎರಡೂ ಒಂದೇ ಕಟ್ಟಡ. ಮಾಮೂಲ್ ಪೇಟೆಯಿಂದ ಹಿಡಿದು ಹಳೆಯ ತರಗುಪೇಟೆಯವರೆಗೂ ಆ ಮನೆ ಇತ್ತು. ಒಂದೊಂದು ದಿನ ಹರಿಯಣ್ಣನವರು ಬೆಳಗ್ಗೆ ಐರಿಷ್ ಪ್ರೆಸ್ ಕಡೆ ಬರುವರು, KS Krishnayyar ಒಡನೆ ಮಾತನಾಡಲು. ಹಾಗೆಯೇ ನನ್ನೊಡನೆಯೂ ಒಂದೆರಡು ನಿಮಿಷ ಕಳೆಯುವರು. ಆಗ ನನ್ನ ಕರ್ನಾಟಕ ಪತ್ರಿಕೆ ನಡೆಯುತ್ತಿತ್ತು. ಹರಿಯಣ್ಣನವರು ಅದನ್ನು ಕ್ರಮವಾಗಿ ಓದುವರು. ಅದರಲ್ಲಿದ್ದ ಟೀಕೆಗಳನ್ನು ಕುರಿತು ತಮ್ಮ ಅಭಿಪ್ರಾಯಗಳನ್ನು ಸಂಗ್ರಹವಾಗಿ ಸೂಚನೆ ಮಾಡುವರು. ಅವರು ಒಳ್ಳೆಯ ಇಂಗ್ಲಿಷ್ ಮಾತನಾಡುತ್ತಿದ್ದರು. ಮಾತನಾಡುತ್ತಿದ್ದದ್ದು ಕೊಂಚ, ಆದರೆ ಆ ಕೊಂಚವೂ ಶುದ್ಧವಾಗಿರುತ್ತಿತ್ತು. ಹರಿಯಣ್ಣನವರಿಗೆ ಬೆಂಗಳೂರು ಪೇಟೆಯಲ್ಲಿದ್ದ ಪ್ರಸಿದ್ಧಿ ಮನ್ನಣೆಗಳು ಅಲ್ಲಿಂದೀಚಿನ ಇನ್ನು ಯಾರಿಗೂ ಇದ್ದಂತೆ ನನಗೆ ತೋರುವುದಿಲ್ಲ. ಆಗ ನಾವು ಎಂದರೆ ನಾಲ್ಕೈದು ಮಂದಿ ಮಿತ್ರರು ಸಾರ್ವಜನಿಕ ಉದ್ದೇಶಗಳಿಗಾಗಿ ಪೇಟೆಯ ವರ್ತಕರಲ್ಲಿ ಬಳಕೆ ಇಟ್ಟುಕೊಂಡಿದ್ದೆವು. ನಾವು ಯಾವ ಸಣ್ಣ ಅಂಗಡಿಗೆ ಹೋಗಿ, ಏನಪ್ಪಾ ಈ ಹೊತ್ತು ಅಂಗಡಿ ಮುಚ್ಚಬೇಕಲ್ಲ, ದೇಶಭಕ್ತರಾದ ತಿಲಕರು ತೀರಿಕೊಂಡರು, ನಮ್ಮ ಸಂತಾಪವನ್ನು ಪ್ರದರ್ಶನ ಮಾಡಬೇಕು ಎಂದು ಸೂಚಿಸಿದರೆ, ಅಥವಾ ಏನಪ್ಪ ಮಾಗಡಿ ರಸ್ತೆಯಲ್ಲಿರುವ ಆಸ್ಪತ್ರೆಗೆ ಒಂದಿಷ್ಟು ಧರ್ಮ ಮಾಡಬೇಕಲ್ಲ ಎಂದು ಕೇಳಿದರೆ ಅಂಗಡಿ ಅಂಗಡಿಯಲ್ಲಿಯೂ ಒಂದೇ ಜವಾಬು.
ಯಜಮಾನರು ಏನು ಹೇಳುತ್ತಾರೋ ಅವರು ಹೇಳಿದಂತೆ ನಾವು. ಯಜಮಾನರು ಎಂದರೆ ಮಂಡಿ ಹರಿಯಣ್ಣನವರು. ಅವರು ಯಾವುದನ್ನೂ ದುಡುಕಿ ಹೇಳುವವರಲ್ಲ, ದುಡುಕಿ ಮಾಡುವವರಲ್ಲ. ಅರ್ಹರಾದವರನ್ನು ಕೇಳಿ ಸ್ವಂತವಾಗಿ ವಿಚಾರ ಮಾಡಿ ಮಾಡತಕ್ಕವರು ಎಂದು ಎಲ್ಲರಿಗೂ ನಂಬಿಕೆ ಸಂಪೂರ್ಣವಾಗಿತ್ತು. ವರ್ತಕ ಧರ್ಮ ಎಲ್ಲಕ್ಕಿಂತ ಮೇಲಾಗಿ ಅವರು ಪ್ರಾಮಾಣಿಕರು. ವರ್ತಕತನಕ್ಕೂ ನೀತಿ ನಿಯಮಗಳು ಉಂಟು, ಲಾಭ ಸಂಪಾದನೆಗೂ ಮಿತಿ ಮೇರೆಗಳುಂಟು. ಜಾನ್ ರಸ್ಕಿನ್ ತತ್ವಜ್ಞನು ಮನುಷ್ಯ ಸಮಾಜದ ಉಪಕಾರಿಗಳಲ್ಲಿ ನೀತಿವಂತನಾದ ವ್ಯಾಪಾರಿ ಬಹು ಮುಖ್ಯನಾದವನೆಂದು ಪದೇ ಪದೇ ಬೋಧಿಸಿದ್ದಾನೆ. ವ್ಯಾಪಾರವಿಲ್ಲದೆ ಸಮಾಜವಿಲ್ಲ, ಅಂಗಡಿಯಿಲ್ಲದೆ ಊರಿಲ್ಲ. ಹೀಗೆ ವರ್ತಕನು ಸಮಾಜ ಜೀವನಕ್ಕೆ ಮೂಲ ಸಹಾಯಕರಲ್ಲೊಬ್ಬ. ಅವನು ನಿಜವಾಗಿ ಸಹಾಯಕನಾಗಬೇಕಾದರೆ ಅವನೂ ಕೆಲವು ಸಮಯ ನಿಯಮಗಳನ್ನು ಇಟ್ಟುಕೊಳ್ಳಬೇಕು. ಇಂಥ ಉತ್ತಮವಾದ ವರ್ತಕ ಧರ್ಮಕ್ಕೆ ಆದರ್ಶಪ್ರಾಯರಾಗಿದ್ದವರು ಮಂಡಿ ಹರಿಯಣ್ಣನವರು. ಹರಿಯಣ್ಣನವರು ಮಾತಿನವರಲ್ಲ ಎಂದು ಹೇಳಿದೆ. ಆದರೆ ಅವರು ಮಾತು ಬೇಡದವರಲ್ಲ. ಇನ್ನು ಯಾರಾದರೂ ವಿನೋದವಾಗಿ ಮಾತನಾಡುತ್ತಿದ್ದರೆ ನಗುತ್ತಾ ಕೇಳುವರು. ದೊಡ್ಡ ವಿಚಾರವನ್ನು ಕುರಿತು ತಿಳಿದವರು ಮಾತನಾಡುತ್ತಿದ್ದರೆ ಗಮನಿಸಿ ಕೇಳುವರು. ಅವರಿಗೆ ಮನಸ್ಸು ಪ್ರಸನ್ನವಾಗುವಂತೆ ಮಾತನಾಡುತ್ತಿದ್ದವರು ಸಜ್ಜನರಾಯರು. ಇವರು ಹಾಸ್ಯವಿಟ್ಟು ಮಾತನಾಡುವರು, ಕೊಂಚ ಚಮತ್ಕಾರವಿಟ್ಟೂ ಮಾತನಾಡುವರು. ಸಜ್ಜನರಾಯರು ಬಂದವರನ್ನು ಆದರಿಸುವರು, ಪ್ರಶ್ನೆ ಹಾಕುವರು, ಕೊಂಚ ಟೀಕೆಯನ್ನೂ ಮಾಡುವರು. ಅದರಲ್ಲೆಲ್ಲ ಕೊಂಚ ಕೊಂಚ ಸ್ವಾರಸ್ಯವಿರುತ್ತಿತ್ತು. ಹರಿಯಣ್ಣನವರು ಆ ಸ್ವಾರಸ್ಯವನ್ನು ಗ್ರಹಿಸಿ ಪ್ರಸನ್ನರಾಗಿರುವರು. ಈ ಇಬ್ಬರು ಘನ ಸಾಹುಕಾರರೂ ಅವರಿಗೆ ಸಮಾನರಾದ ಮತ್ತು ಸ್ನೇಹಿತರಾದ ವೆಂಕಟಮುನಯ್ಯ ಶೆಟ್ಟರ ಅಂಗಡಿಯ ಬಳಿಗೆ ಬರುವರು. ಅದು ಸಂಜೆ 6-7 ಗಂಟೆಯ ಸುಮಾರಿಗೆ. ಆ ಗೋಷ್ಠಿಗೆ ಇನ್ನೂ ಒಬ್ಬರಿಬ್ಬರು ಆಗಾಗ ಬಂದು ಸೇರುತ್ತಿದ್ದದ್ದುಂಟು. ಆದೆಪ್ಪನವರು, ಚಿನ್ನಸ್ವಾಮಿ ಶೆಟ್ಟರು ಇತ್ಯಾದಿ. ಈ ಗೋಷ್ಠಿ ಅರ್ಧ ಗಂಟೆ 1 ಗಂಟೆ ನಡೆಯುವುದು. ಆಗ ಪೇಟೆಯ ವಿದ್ಯಮಾನಗಳು ಮಾತಿನ ವಿಷಯ. ನನಗೆ ಚೆನ್ನಾಗಿ ತಿಳಿದಿರುವ ಒಂದು ಸಂಗತಿಯನ್ನು ಅದರ ನೀತಿ ಪಾಠಕ್ಕಾಗಿ ಇಲ್ಲಿ ಹೇಳುತ್ತೇನೆ. ಹರಿಯಣ್ಣನವರ ಸಜ್ಜನರಾಯರ ಆಪ್ತ ಸ್ನೇಹಿತರಲ್ಲಿ ಒಬ್ಬರು ವ್ಯಾಪಾರಸ್ಥರು ಕಷ್ಟಕ್ಕೆ ಸಿಕ್ಕಿದರು, ಯಾರೋ ತಪ್ಪಿದ ಕಾರಣದಿಂದ. ಆ ಸಾಹುಕಾರರು ಭಾರೀ ವ್ಯಾಪಾರಿಗಳು. ತಮ್ಮ ಬಂಧುಗಳನ್ನೂ ಗುಮಾಸ್ತರುಗಳನ್ನೂ ನಂಬಿ ಅವರಲ್ಲಿ ಅತಿಶಯವಾದ ವಿಶ್ವಾಸದಿಂದ ನಡೆದುಕೊಳ್ಳುತ್ತಿದ್ದರು. ಹಾಗೆ ಪ್ರೀತಿಪಾತ್ರನಾಗಿದ್ದ ಒಬ್ಬಾನೊಬ್ಬ ಮನುಷ್ಯನ ಅವಿವೇಕದಿಂದಲೂ ಅಜಾಗರೂಕತೆಯಿಂದಲೂ ಬಹು ನಷ್ಟವಾಗುತ್ತಿತ್ತು. ಒಂದಾನೊಂದು ದಿನ ಆ ನಷ್ಟದ ಮೊತ್ತ ಬಹು ಭಾರಿಯದೆಂದು ಸಾಹುಕಾರರಿಗೆ ಅಕಸ್ಮಾತ್ತಾಗಿ ತಿಳುವಳಿಕೆಗೆ ಬಂದಿತು. ಅವರು ಏನು ಮಾಡಿಯಾರು? ತಮ್ಮ ಆಪತ್ತನ್ನು ಗೋಪ್ಯವಾಗಿ ಸ್ನೇಹಿತರಲ್ಲಿ ಹೇಳಿಕೊಂಡರು. ಹರಿಯಣ್ಣನವರೂ ಸಜ್ಜನರಾಯರೂ ಇನ್ನಿಬ್ಬರು ಸ್ನೇಹಿತರೊಡನೆ ಆ ಆಪತ್ತಿನ ಸಮಾಚಾರವನ್ನು ಪ್ರಸ್ತಾವಿಸಿದರು. ಆ ನಾಲ್ಕು ಮಂದಿಯಲ್ಲಿ BK ಗರುಡಾಚಾರ್ಯರೂ ಇದ್ದರು. ಆ ನಾಲ್ಕು ಮಂದಿಯ ಆಲೋಚನೆಯ ಫಲವಾಗಿ ಕಷ್ಟದಲ್ಲಿದ್ದ ಆ ಸ್ನೇಹಿತರಿಗೆ ಆಪತ್ತಿನ ನಿವಾರಣೆಯಾಯಿತು. ಅವರು ನಾಲ್ವರೂ ಆ ಸ್ನೇಹಿತರಿಗೆ ಅವಶ್ಯವಾಗಿದ್ದ ಭಾರೀ ಸಹಾಯವನ್ನು ತಾವು ಒದಗಿಸಿ ಆ ಸ್ನೇಹಿತರ ಹೆಸರು ಬೀದಿಗೆ ಬಾರದಂತೆ ಕಾಪಾಡಿದರು. ಮೇಲಿನ ಸಂಗತಿ ಸ್ವಾತಂತ್ರ್ಯ ಪೂರ್ವದ್ದು. ಸ್ವಾತಂತ್ರ್ಯಾನಂತರದ ಯುಗದಲ್ಲಿಯೂ ಅಂಥ ಸ್ನೇಹವು ಜನರಲ್ಲಿ ಉಳಿದುಕೊಂಡಿದೆ ಎಂದು ನನಗೆ ಯಾರಾದರೂ ಭರವಸೆ ಕೊಟ್ಟರೆ ಸಂತೋಷವಾಗುತ್ತದೆ.